ಎಲ್ಲರಿಗೂ ನಮಸ್ಕಾರ. ಸರಳತೆ, ಸಜ್ಜನತೆ, ನಯ, ವಿನಯ ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಎಂಬುದು ಬಹಳ ಜನರಿಗೆ ಅರ್ಥವಾಗದ ಮಾತು. ಜೀವನ ಎಷ್ಟು ಸರಳವಾಗಿರುತ್ತೋ ಅದು ಅಷ್ಟೇ ಗೌರವಿಸಲ್ಪಡುತ್ತೆ ಅನ್ನೋದು ಈ ಒಂದು ಘಟನೆಯಿಂದ ತಿಳಿಯುತ್ತೆ. ಭಾರತದ ಪ್ರಧಾನಿಯಾಗಿ ಕರ್ತವ್ಯ ನಿರ್ವಹಿಸಿದ ಮಹಾನ್ ನಾಯಕರೊಬ್ಬರ ಜೀವನದ ಸತ್ಯವನ್ನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಅಂದಿನ ಕಡೆಯ ರೈಲು ಪ್ಲಾಟ್ಫಾರ್ಮ್ ಬಿಟ್ಟು ಹೊರಕು ಹೋಗಿತ್ತು. ವೃದ್ಧ ಮಹಿಳೆ ಒಬ್ಬರು ಒಬ್ಬಂಟಿಯಾಗಿ ಕುಳಿತಿದ್ದರು. ಗಮನಿಸಿದ ಕೂಲಿಯೊಬ್ಬ ಹತ್ತಿರ ಬಂದು, "ಅಮ್ಮ, ಯಾರಿಗೆ ಕಾಯುತ್ತಿದ್ದೀರಿ? ಎಲ್ಲಿಗೆ ಹೋಗಬೇಕು?" ಎಂದು ಕೇಳಿದ. "ನಾನು ದೆಲ್ಲಿಗೆ ಹೋಗಬೇಕಿದೆ ಮಗ" ಅಂದರು ಆಕೆ. "ಅಮ್ಮ, ಇವತ್ತು ಇನ್ನೂ ರೈಲುಗಳಿಲ್ಲ, ನಾಳೆ ಬೆಳಗ್ಗೆ ಬರುತ್ತೆ. ಬನ್ನಿ, ಇಲ್ಲಿ ರೆಸ್ಟ್ ತೆಗೆದುಕೊಳ್ಳಿ" ಅಂದ ಕೂಲಿ. ಅವರನ್ನು ವೇಟಿಂಗ್ ರೂಮಿಗೆ ಕರೆದೊಯ್ದ. ಸ್ವಲ್ಪ ಹೊತ್ತಾದ ಬಳಿಕ, "ನಿಮ್ಮ ಮಗನ ಹೆಸರೇನು?" ಅಂತ ಕೇಳಿದ. "ಅವನು ರೈಲ್ವೆ ಇಲಾಖೆಯಲ್ಲೇ ಕೆಲ್ಸ ಮಾಡ್ತಿದ್ದಾನಂತೆ. ಏನ್ ಕೆಲ್ಸ ಅಂತ ನನ್ಗೂ ಗೊತ್ತಿಲ್ಲ" ಅಂದರು ಆಕೆ. "ಹೆಸರೇನು ಅಮ್ಮ? ಅವರನ್ನು ಕಾಂಟ್ಯಾಕ್ಟ್ ಮಾಡಲು ಸಾಧ್ಯವಾ ನೋಡೋಣ" ಅಂದ. "ಅವನ ಹೆಸರು ಲಾಲ್ ಬಹಾದ್ದೂರ್ ಶಾಸ್ತ್ರಿ. ನನ್ಗೆ ಅವನು ಲಾಲ್" ಅಂದರು ಆ ತಾಯಿ ಮುಗ್ಧತೆಯಿಂದ ನಗುತ್ತಾ. ಶಾಸ್ತ್ರಿಜಿ ಆಗ ಕೇಂದ್ರ ರೈಲ್ವೆ ಮಂತ್ರಿ. ಶಾಕ್ ಆದ ಕೂಲಿವ ಸುದ್ದಿ ತಲುಪಿಸುತ್ತಲೇ ಇಡೀ ರೈಲು ನಿಲ್ದಾಣದಲ್ಲಿ ಮಿಂಚಿನ ಸಂಚಲನ. ಕೆಲವೇ ಹೊತ್ತಿನಲ್ಲಿ ಅಲ್ಲಿಗೆ ಕಾರ್ ಬಂತು. ಆಕೆಗೂ ಆಶ್ಚರ್ಯವೋ ಆಶ್ಚರ್ಯ. ದೆಹಲಿ ತಲುಪಿ ಮಗನ ಬಳಿ ಮುಗ್ಧತೆಯಿಂದ, "ಮಗ, ನೀನು ಏನು ಕೆಲ್ಸ ಮಾಡ್ತೀಯ ಅಂತಲೇ ನನ್ಗೆ ಗೊತ್ತಿಲ್ಲ. ಇವರೆಲ್ಲ ಕೇಳಿದ್ರು, ನನ್ಗೆ ಹೇಳ್ಲಿಕ್ಕೆ ಗೊತ್ತಾಗ್ಲಿಲ್ಲ" ಅಂದರಾಕೆ ಮುಗ್ಧತೆಯ ತುಂಬಿದ ಮುಜುಗರದಿಂದ, ಸಂಕೋಚದಿಂದ ನಗುತ್ತಾ. "ಸಣ್ಣದೊಂದು ಕೆಲಸ ಬಿಡು ಅಮ್ಮ" ಅಂದರು ಲಾಲ್ ಬಹದ್ದೂರ್ ಶಾಸ್ತ್ರಿ, ಅದೇ ಮುಗ್ಧತೆಯಿಂದ, ಅದೇ ಸಂಕೋಚದಿಂದ. ನಮಸ್ಕಾರ. ದುರಾದೃಷ್ಟ ಇವತ್ತು ಒಬ್ಬ ಪಂಚಾಯತ್ ಮೆಂಬರ್ ಗತ್ತು ಯಾವ ರೀತಿ ಇರುತ್ತೆ ಅಂತ ಬಿಡಿಸಿ ಹೇಳಬೇಕಾಗಿಲ್ಲಲ್ವೇ?